ಕಷ್ಟ ಆಯ್ತಮ್ಮ?
ಹೌದು ಸರ್, ನನ್ನ ಮಗಳಿಗೆ, ಎರಡನೇ ಮಗಳಿಗೆ ಬುದ್ಧಿಮಾಂದ್ಯತೆ ಇತ್ತು. ಬುದ್ಧಿಮಾಂದ್ಯತೆ ಇತ್ತು ಹುಟ್ದಾಗಿಂದ. ಬ್ರೈನ್ ಬೆಳವಣಿಗೆ ಕಮ್ಮಿ ಇತ್ತು. ಮಗು ಹೇಳಿದ ಮತ್ತೆ ಕೇಳ್ತಾ ಇರಲ್ಲ, ಎಲ್ಲಂದೆಲ್ಲ ಮಲ್ಕೊಳ್ಳೋದು, ಸುಸ್ತು ಬೀಳೋದು, ಈ ಥರ ಅನಾರೋಗ್ಯ ಸಮಸ್ಯೆ ಇತ್ತು. ತಾಯಿ ಹತ್ರ ಪೂಜೆ ಮಾಡಿ ವಾರ ವಾರ ಬಂದು ಕೇಳ್ಕೊಂಡು ಇದು ಮಾಡಿಕೊಂಡು ಈಗ ಮಗು ಎಷ್ಟೋ ಪರವಾಗಿಲ್ಲ ಸರ್. ಮುಕ್ಕಾಲು.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು boyakonda gangamma ಸನ್ನಿಧಾನಕ್ಕೆ ಬಂದಿದ್ದೀನಿ. ನಮ್ಮ ಇಡೀ ಕರ್ನಾಟಕದಲ್ಲಿ ಎರಡೇ ದೇವಸ್ಥಾನಗಳಿರೋದು, ಒಂದು ಪುಂಗನೂರ ಹತ್ರ boyakonda gangamma, ಮತ್ತೆ CHOKKANAHALLI ಗ್ರಾಮದಲ್ಲಿರುವಂತಹ boyakonda gangamma ಸನ್ನಿಧಾನದಲ್ಲಿ. ಇಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಖಚಿತ. ಇಲ್ಲಿ ಎಲ್ಲ ಉಚಿತವಾಗಿ ನೋಡ್ತಾರೆ. ಅಂದರೆ 101 ರೂಪಾಯಿ ನೀವು ಅಮ್ಮನ ಕಾಣಿಕೆ ರೂಪದಲ್ಲಿ ಕೊಟ್ಟರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡುವಂಥ ಈ ಸನ್ನಿಧಾನದಲ್ಲಿ ಚರ್ಮ ಕಾಯಿಲೆ ಇರಲಿ, ಮಠ ಮಂತ್ರ ಆಗಿರಲಿ, ಜ್ವರ ಬಂದಿರಲಿ, ಇಲ್ಲಿ ಇನ್ನೊಂದು ಬರವಣಿಗೆ ಮೂಲಕ ನಿಮ್ಮ ಕಷ್ಟಗಳು ಅಮ್ಮನವರು ನಿಮ್ಮನ್ನು ನೋಡಿದ ತಕ್ಷಣ ನಿಮ್ಮ ಕಷ್ಟ ಏನಂತ ಹೇಳುವಂಥ ಈ ಸನ್ನಿಧಾನದಲ್ಲಿ ಭಾಳ ವಿಶೇಷತೆಗಳಿವೆ. ಇಲ್ಲಿಗೆ ಬಂದ್ರೇ ಗೊತ್ತಾಗೋದು, ನಾನು ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಇಲ್ಲಿ ಬಂದಿರುವ ಭಕ್ತಾದಿಗಳೆಲ್ಲ ಭಾಳ ಸಂತೋಷ, ಅವ್ರು ಖುಷಿಯಾಗೂ ಇರ್ತಾರೆ. ಯಾಕಂದ್ರೆ ಅವ್ರ ಕಷ್ಟಗಳು ಪರಿಹಾರ ಮಾಡ್ತಾಳೆ ಈ ತಾಯಿ. ಅವ್ರ ಮುಂದ್ಗಡೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ ನಾನು, ಯಾಕಂದ್ರೆ ಇಲ್ಲಿ ಬರೋ ಭಕ್ತಾದಿಗಳ ಹತ್ರ ನಾನು ಕೇಳಿದ್ದೀನಿ, ಅವ್ರ ಕಷ್ಟಗಳು ಏನಿರ್ತಾವೋ ಅವ್ರ ಇಷ್ಟಾರ್ಥಗಳೆಲ್ಲ ಈಡೇರಿದೆ ಅಂತ ಹೇಳ್ತಾರೆ. ಅಷ್ಟೊಂದು ನಂಬಿಕೆಯಿಂದ ಬರುವ ಈ ಭಕ್ತಾದಿಗಳಿಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಇಲ್ಲಿ ಇವಾಗ ಏನೇನು ನಡೆಯುತ್ತೋ ಇವತ್ತಿನ ದಿನದಲ್ಲಿ, ಇವತ್ತು ಮಂಗಳವಾರ ಭಾಳ ವಿಶೇಷ ದಿನ, ಇವತ್ತು ಏನೇನು ನಡೆಯುತ್ತೋ ಇಲ್ಲಿ ಎಲ್ಲವನ್ನ ನಾನು ನೋಡಿಸ್ತೀನಿ. ಈ ವಿಡಿಯೋನ ಮಿಸ್ ಮಾಡಬೇಡಿ, ಖಚಿತವಾಗಿ ಕೊನೆ ತನಕ ನೋಡಿ. ಇಷ್ಟ ಆದರೆ ಒಂದು ಲೈಕು ಶೇರು ಖಚಿತವಾಗಿ ಮಾಡಿ, ನಿಮ್ಮ ಜೀವನದಲ್ಲಿ ಎಲ್ಲದೂ ಒಳ್ಳೇದೇ ಆಗುತ್ತೆ. ಬನ್ನಿ, ಇವಾಗ ಇಲ್ಲಿ ಏನೇನು ನಡೀತೋ ನೋಡಿಸ್ತೀನಿ.
ಮನುಷ್ಯನ ಜೀವನದಲ್ಲಿ ಬೇಕಾದಂಥ ಕಷ್ಟ ಇರ್ತದೆ. ನಾವು ಏನು ಮಾಡಿದ್ರು ನಮ್ಮ ಕಷ್ಟ ಕಾಪಾಡೋಕೆ ಆಗ್ತಾ ಇಲ್ಲ ಅಂದ ಸಮಯದಲ್ಲಿ boyakonda gangammaನ ಸನ್ನಿಧಾನಕ್ಕೆ ಹೋಗಿ ನೀವು ಖಚಿತವಾಗಿ ಅಮ್ಮನ ಪೂಜೆ ಮಾಡಿಕೊಂಡು ನಿಮ್ಮ ಕಷ್ಟ ಪರಿಹಾರ ಮಾಡಿಸ್ಕೋಬೋದು. ಯಾಕಪ್ಪ ನಾನು ಈ ಥರ ಹೇಳ್ತಾ ಇದ್ದೀನಂದರೆ, ಭಾಳ ವಿಶೇಷವಾದ ದೇವಸ್ಥಾನ. ಇಲ್ಲಿ ಬರವಣಿಗೆ ಮೂಲಕ ನಿಮ್ಗೆ ಹಿಂಗೆ ಆಗಿದೆ ಅಂತ ಅಮ್ಮನವರು ಬರೆದು ಹೇಳ್ತಾರೆ ಗೈಸ್. ಈಗ ಮಂಗಳಾರತಿ ತಗೊಳ್ಳಿ, ಮುಂದಕ್ಕೆ ಏನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಮಂಗಳಾರತಿ ತಗೊಳ್ಳಿ, ಆಮೇಲೆ ಹೇಳೋದು ಒಂದೇ ಮಾತು ಗೈಸ್, ಕೊನೆ ತನಕ ವಿಡಿಯೋ ನೋಡಿ. ಇವತ್ತಿನ ದಿನ ಭಾಳ ವಿಶೇಷವಾಗಿತ್ತು, ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ. ಯಾಕಂದರೆ ಇಲ್ಲಿ ವಿಶೇಷವಾಗಿ ಬರವಣಿಗೆ ಮೂಲಕ ನಮ್ಗೆ ಎಂಥದೇ ಕಷ್ಟ ಇರಲಿ ನಾವು ಹೇಳಂಗೆ ಇಲ್ಲ ಗೈಸ್. ಅಮ್ಮನು ತಾನಾಗಿ ಬರೆದು ಹೇಳ್ತಾಳೆ, ನಿಮ್ಗೆ ಇಂಥ ಕಷ್ಟ ಇದೆ, ಇದೇ ಪರಿಹಾರ ಮಾಡಬೇಕು ಅಂತ ಆ ತಾಯಿ ಹೇಳ್ತಾಳೆ. ನಿಮಗೆಲ್ಲವನ್ನು ನಾನು ತೋರಿಸ್ತೀನಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಮಾತಾಡಿದ್ದೀನಿ, ಇಲ್ಲಿ ಅವ್ರಿಗೇನು ಒಳ್ಳೇದಾಗಿದೆ ಅಂತ ಎಲ್ಲವನ್ನು ನಾನು ನೋಡಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗಾಯ್ಸ್.
ನಮಸ್ಕಾರ ಸರ್.
ಬಂದಿದ್ದೀರಾ?
ಗೆದ್ದಳ್ಳಿಯಿಂದ ಸರ್.
ಹೌದಾ, ಗೆದ್ದಳ್ಳಿಯಿಂದ ಬಂದಿದ್ದೀರಾ? ಅಮ್ಮನೂರು ಸನ್ನಿಧಾನ ಮೊದಲು ಅಲ್ಲೇ ಇದ್ದಿದ್ದಲ್ಲ, ಇವಾಗ ಇಲ್ಲಿದೆ.
ಹೌದು ಸರ್, ಅಲ್ಲೇ ಇದ್ದಿದ್ದು. ಹೌದು
ಅಮ್ಮ, ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ, ಇಲ್ಲ ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ?
ಸರ್, ನಾವು ಸುಮಾರು 10-15 ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಹೌದಾ? ಇಲ್ಲಿ ನಾನು ಅಮ್ಮನವ್ರ ಪವಾಡಗಳ ಬಗ್ಗೆ ಕೇಳಿದ್ದೀನಿ. ಇಲ್ಲಿ ಬರೋ ಜನಗಳೆಲ್ಲ ಏನಾದ್ರೂ ಒಂದು ಕಷ್ಟ ಇದೇ ಇರುತ್ತೆ. ನಿಮ್ಗೆ ಏನಾದ್ರು ಕಷ್ಟ ಆಯ್ತಮ್ಮ?
ಹೌದು ಸರ್, ನನ್ನ ಮಗಳಿಗೆ, ಎರಡನೇ ಮಗಳಿಗೆ ಬುದ್ಧಿ ಮಂದ್ಯತೆ ಇತ್ತು, ಬುದ್ಧಿಮಾಂದ್ಯತೆ ಇತ್ತು ಹುಡ್ದಾಗಿಂದ. ಬ್ರೈನ್ ಬೆಳವಣಿಗೆ ಕಮ್ಮಿ ಇತ್ತು. ಮಗು ಹೇಳಿದ ಮತ್ತೆ ಕೇಳ್ತಾ ಇರಲ್ಲ, ಎಲ್ಲಂದೆಲ್ಲ ಮಲ್ಕೊಳ್ಳೋದು, ಸುಸ್ತು ಬೀಳೋದು, ಈ ಥರ ಅನಾರೋಗ್ಯ ಸಮಸ್ಯೆ ಇತ್ತು. ತಾಯಿ ಹತ್ರ ಪೂಜೆ ಮಾಡಿ ವಾರ ವಾರ ಬಂದು ಕೇಳ್ಕೊಂಡು ಇದು ಮಾಡಿಕೊಂಡು ಈಗ ಮಗು ಎಷ್ಟೋ ಪರವಾಗಿಲ್ಲ ಸರ್. ಮುಕ್ಕಾಲು ಭಾಗ ಕ್ಯೂರ್ ಆಗಿದ್ದಾಳೆ ಮಗಳು, ಚೆನ್ನಾಗಿದ್ದಾಳೆ ಈಗ. ಇವಾಗ ಅವಳ ಕೆಲಸ ಅವಳು ಮಾಡ್ಕೊತಾಳೆ, ಪರವಾಗಿಲ್ಲ ಸರ್. ಈಗೆಲ್ಲ ಅವಳ ಕೆಲಸ ಅವಳೇ ಮಾಡ್ಕೊತಾಳೆ. ತಾಯಿ ಸನ್ನಿಧಿಗೆ ಬಂದು ಪೂಜೆ ವರ ಎಲ್ಲ ಕೇಳ್ಕೊಂಡು ಹೋದ್ಮೇಲೆ ಅಮ್ಮ ಹೇಳ್ದಂಗೆಲ್ಲ ಮಾಡಿದ್ದಕ್ಕೆ ನನ್ನ ಮಗಳು ತುಂಬ ಅನುಕೂಲ ಆಗಿದೆ ಸರ್.
ಅನುಕೂಲ ಆಗಿದೆ.
ಅನುಕೂಲ ಆಗಿದೆ ಸರ್.
ಬರೋ ಜನಗಳಿಗೆ ಏನ್ ಹೇಳ್ತೀರಮ್ಮ, ಭಕ್ತಾದಿಗಳಿಗೆ?
ಸರ್, ನಂಬಬೇಕು ಸರ್, ಯಾವುದೇ ಆಗಲಿ ನಂಬಬೇಕು. ತಾಯಿ ಆಗಲಿ ದೇವರಾಗಲಿ ನಂಬಿದ್ರೆ ದೇವರು, ನಂಬಿಲ್ಲ ಅಂದ್ರೆ ಯಾವುದಿಲ್ಲ ಸರ್. ನಂಬಿಕೆ ಇಟ್ಟು ನಮ್ಗೇನು ಕಷ್ಟ ಐತೆ ಕೇಳ್ಕೊಂಡು ಅಮ್ಮ ಹೇಳ್ದಂಗೆ ಮಾಡಿದ್ರೆ ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಸರ್.
ಪಕ್ಕ 100% ಹೇಳ್ತಾ ಇದ್ದೀರಾ?
ಪಕ್ಕ ಆಗುತ್ತೆ ಸರ್, ನಿಜವಾಗ್ಲೂ 100% ಸರ್. ನಮ್ಗೆ ನಂಬಿಕೆ ಬೇಕು ಫಸ್ಟು, ಯಾರು ಹೇಳ್ಕೊಳೋದಲ್ಲ, ನಾವು ನಂಬಬೇಕು ಫಸ್ಟು. ನಮ್ಮ ಕಷ್ಟ ನಾವು ತಾಯಿ ಹತ್ರ ಹೆಂಗೆ ಮಾತಾಡ್ತೀವಿ, ಒಂದು ಇತ್ತ ತಾಯಿ ಹತ್ರ ಹತ್ರ ಮಾತಾಡ್ಕೊಂಡು ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಡು ಆಯಮ್ಮ ಏನು ಹೇಳ್ತಾರೋ ಆ ಥರ ಮಾಡ್ಕೊಂಡು ನೆರವೇರಿಸ್ಕೊಂಡು ಹೋದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ ಸರ್.
ಧನ್ಯವಾದ ಅಮ್ಮ, ಬಹಳ ಧನ್ಯವಾದಗಳು.
ಧನ್ಯವಾದಗಳು ಸರ್.
ದಾಟಾಗೈತೆ, ಮೂರು ದಾರ ದಾಟ ಐತೆ, ಅವ್ರನ್ನ ಕರ್ಕೊಂಬಂದು ದಾಟಿ ತೆಗಿಸ್ಬೇಕು.
ಸರಿ
ಹ್ಞೂ ಇದಲ್ಮ
ನಮ್ಮ ಸ್ವಲ್ಪ ದುಡ್ಡು ಬರ್ಬೇಕು ಸ್ವಾಮಿ, ಜಮೀನ್ ದುಡ್ಡು.
ನೋಡಮ್ಮ, ಅವ್ರ ಸಮಸ್ಯೆ ಏನಿದ್ರೆ ಕ್ಲಿಯರ್ ನೋಡಿ ಬರೀಯಮ್ಮ. ಆರೋಗ್ಯ ಸಮಸ್ಯೆ
ಆರೋಗ್ಯ, ಮನೇಲಿ ತೊಂದರೆ.
ಅವ್ರ ಆರೋಗ್ಯ ಏನಾಗೈತೆ ನೋಡಮ್ಮ, ಆಸ್ಪತ್ರೆದ ಏನ ಆಗಿರೋದ ನೋಡಮ್ಮ. ಆಸ್ಪತ್ರೆ ಕಾಯಿಲೆ ಅಂತಮ್ಮ, ಆಸ್ಪತ್ರೆ ತೋರಿಸ್ಬೇಕು.
ತೋರಿಸ್ತಾನೆ ಇದ್ದೀನಿ. ನಮ್ಮ ಮನೇಲಿ ಹುಡುಗಿ ಶಾನೆ ತೊಂದರೆ ಆಗೋಗ್ಬಿಟ್ಟದೆ.
ಅವನ್ ಕರ್ಕೊಂಬ,
ಹುಡುಗಿ ಬರಲ್ಲ ಅಂತ.
ತೊಂದರೆ ಯಾರಿದ್ರೆ ಅವನ್ ಕರ್ಕೊಂಬಮ್ಮ.
ಅವ್ರಿಗೆ ದೇವ ಐತಂತ ಅವ್ರನ್ನ ಕರ್ಕೊಂಬರ್ಬೇಕು. ಹಾ
ಹೇಳ್ಬಾರ್ದು, ನೀವು ದೇವಸ್ಥಾನಕ್ಕೆ ಹೋಗ್ಬೇಕು ಬರ್ರಿ ಅಂತ ಹೇಳಿದ್ರೆ.
ಹಾ, ಗಾಳಿ ದೇವಸ್ಥಾನ ಅಂದ್ರೆ ಬರಬಾರ್ದು, ಬರಲ್ಲ, ನೀವೇ ಕರ್ಕೊಂಬರ್ಬೇಕು ಆಸ್ಪತ್ರೆಗೆ ಅಂತ. ದೇವ ಐತಂತ. ಹಾ, ಅದೆಲ್ಲ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಇವತ್ತು ಬರವಣಿಗೆ ಪ್ರಶ್ನೆ ಕೇಳ್ತಾ ಇದ್ರು. ಅವರು ಹೇಳಕ್ ಮೊದ್ಲೇನೆ ಅಮ್ಮನು ಉತ್ತರ ಕೊಡ್ತಾ ಇದ್ಲು. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಡಿ ನಮ್ಗೆ.
ಅಮ್ಮನ ಬರವನ್ಗೆ ಮಾತ್ರ 101 ರೂಪಾಯಿ ದಕ್ಷಿಣ.
ಹ್ಮ್ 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 ಹ್ಮ್
ಏನು ಕಷ್ಟ ಇದ್ರೂ ಕೇಳ್ಕೊಬೋದು, ಅಮ್ಮನೇ ಬರೆದು ತೋರಿಸ್ತದೆ, ನಾವೇನೇ ಹೇಳಂಗಿಲ್ಲ.
ಹ್ಮ್ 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 ಹ್ಮ್
ಅವ್ರವ್ರ ಕಷ್ಟಗಳು ಏನಿದೆ ಪರಿಹಾರ ಅಮ್ಮನೇ ಹೇಳ್ತದೆ.
ಹ್ಮ್ ಹ್ಮ್
ಅದಕ್ಕೆ 101 ರೂಪಾಯಿ ದಕ್ಷಿಣ ಮಾತ್ರ ಇದೆ.
ಹ್ಮ್ ಹ್ಮ್
ಬೇರೆದೆಲ್ಲ ಉಚಿತನೇ ಮಾಡ್ತೀವಿ.
ಹಾ ಹಾ ಏನೋ ಬೇರೆ ಏನೇ ಸಮಸ್ಯೆ ಇರಲಿ ಉಚಿತವಾಗಿ ನೀವು ಮಾಡ್ತೀರಾ?
ಹಿಂಗೆ ಬೇರೆ ಮಾಡ್ತೀರಿ.
ಹೌದಾ?
ಹೌದು
ಇದು ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲ ಪ್ರತಿನಿತ್ಯ ಪೂಜೆ ಇರುತ್ತಾ ಸ್ವಾಮಿಗಳೇ ದೇವಸ್ಥಾನದಲ್ಲಿ?
ಹೌದು. ಡೈಲಿ ಪೂಜೆ ನೈವೇದ್ಯ ಇರ್ತದೆ.
ಹಾ ಹಾ
ಅಮಾವಾಸ್ಯೆ ಮಂಗಳವಾರ ವಿಶೇಷ ಪೂಜೆ ಇರ್ತದೆ.
ಹಾ ಹಾ
ಅಭಿಷೇಕ ಅಲಂಕಾರ ಮಂಗಳವಾರ ಶುಕ್ರವಾರ ಇರ್ತದೆ.
ಹಾ ಹಾ
ಅಮಾವಾಸ್ಯೆಗೆ ಅನ್ನದಾನ ಇರ್ತದೆ.
ಹ್ಮ್ ಹ್ಮ್
ಬರೇ ಭಕ್ತರಿಗೆಲ್ಲ ಅನ್ನದಾನ, ಅವ್ರವ್ರ ಕಷ್ಟಗಳು ಅದು ಏನಿದ್ರೂ ಸಮಸ್ಯೆಗಳು ಪರಿಹಾರ ಆಗತ್ತೆ ಆಗತ್ತೆ ಪಕ್ಕ.
ಹ್ಮ್ ಹ್ಮ್ ಆಗುತ್ತೆ ಮೊದಲು ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ಸಮಾಧಾನ ಐತೆ.
ಹಾಂ, ಪ್ರತಿಯೊಂದಕ್ಕೂ ಐತೆ.
ಹೌದಾ ಸ್ವಾಮಿಗಳೇ?
ಹೌದು.
ಆಯ್ತು ಸ್ವಾಮಿಗಳೇ, ಬಹಳ ಧನ್ಯವಾದಗಳು.
ನಮಸ್ಕಾರ.
ಅಮ್ಮನವರ ಸನ್ನಿಧಾನದಲ್ಲಿ ಹುಣ್ಣಿಮೆ ಅಮಾವಾಸ್ಯೆಗೆ ಭಾಳ ವಿಶೇಷವಾದಂಥ ಪೂಜೆ ಆಗುತ್ತೆ. ಅದರಲ್ಲಿ ಪ್ರತಿ ಮಂಗಳವಾರ ನೀವು ವಾಗ್ದಾನ ಕೇಳ್ಬೋದು. ನಿಮ್ಮ ಕಷ್ಟಗಳೇನಾದರೂ ಇದ್ದರೆ ಅಮ್ಮನು ಒಂದು ಸುತ್ತು ಹಾಕಿ ಹೇಳ್ತಾಳೆ, ನಿಮ್ಮ ಕಷ್ಟಗಳು ಹಿಂಗಿದೆ, ಹಿಂಗೆ ಪರಿಹಾರ ಮಾಡ್ಕೊಳ್ಳಿ. ಅಷ್ಟೊಂದು ಅದ್ಭುತವಾದ ಈ ಸನ್ನಿಧಾನ. ಭಾಳ ಅದ್ಧೂರಿಯಾಗಿ ಅಮ್ಮನ ಮೆರವಣಿಗೆ ಎಲ್ಲ ಮಾಡ್ತಾರೆ ಪ್ರತಿ ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ. ಆವಾಗ ಹೋಗಿ ಅಮ್ಮನವ್ರ ದರ್ಶನ ಪಟ್ಟು ನಿಮ್ಮ ಕಷ್ಟಗಳೇನಾದರೂ ಇದ್ದರೆ ಖಚಿತವಾಗಿ ಪರಿಹಾರ ಮಾಡ್ಕೋಬೋದು. ಎರಡು ನಿಂಬೆಹಣ್ಣು ಕೊಡ್ತಾರೆ, ನಿಂಬೆಹಣ್ಣಲ್ಲಿ ಮಂತ್ರ ಹಾಕ್ತಾರೆ ಸ್ವಾಮಿಗಳು. ಏನು ಹಾಕ್ತಾರೋ ನನಗಂತೂ ಐಡಿಯಾ ಇಲ್ಲ. ಅಂದರೆ ಅಮ್ಮಂದು ಬಹಳ ಚಮತ್ಕಾರ ಇದೆ, ಅಮ್ಮಂದು ಭಾಳ ಪವಾಡ ಇದೆ. ನಿಮಗೂ ಏನಾದರೂ ಈ ಥರ ಕಷ್ಟ ಇದ್ದರೆ ಖಚಿತವಾಗಿ ಹೋಗಿ ಬನ್ನಿ ಒಂದು ಸಾರಿ. ಯಾಕಂದರೆ ಮನುಷ್ಯನ ಜೀವನದಲ್ಲಿ ಕಷ್ಟಗಳಂತೂ ಬರ್ತಾನೆ ಇರ್ತದೆ. ಯಾರು ಏನು ಮಾಡ್ತಾರೋ ನಮ್ಮ ಜೀವನದಲ್ಲಿ ನಮ್ಗೆ ಗೊತ್ತಾಗಲ್ಲ. ಆದರೂ ಸಹ ನಮಗೆ ಕಷ್ಟ ಅಂತ ಇದ್ದರೆ ನಂಬಿರೋ ಭಗವಂತನು ಯಾವಾಗೂ ಕೈ ಬಿಡಲ್ಲ ಅಂತ ಇಲ್ಲಿ ಪ್ರೂಫ್ ಕೂಡ ಮಾಡಿದ್ದಾರೆ. ಕೆಲವು ಜನಗಳಿಗೆ ನಾನು ಕೇಳಿದ್ದೀನಿ, ಮಕ್ಕಳೇ ಆಗ್ತಾಯಿಲ್ಲ ಅಂಥವ್ರಿಗೆ ಮಕ್ಕಳೇ ಆಗಿದೆ. ಅವರು ಕೂಡ ಇಲ್ಲಿ ಇಂಟ್ರ್ಯೂ ಕೊಟ್ಟಿದ್ದಾರೆ, ಅದನ್ನು ನೀವು ನೋಡ್ಬೋದು. ಭಾಳ ಅದ್ಭುತವಾಗಿತ್ತು ಗೈಸ್, ನಾನು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ, ಸೂಪರ್ವಾಗಿತ್ತು. ಯಾಕಂದರೆ ಇಂಥ ಸನ್ನಿಧಾನಗಳು ಕಡಿಮೆ ಇರ್ತದೆ, ಏನು ಚಾರ್ಜಸ್ ಇಲ್ಲದೆ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವ ಈ ಸನ್ನಿಧಾನ ಬಹಳ ಅದ್ಭುತ.
ನಮಸ್ತೆ ಸರ್.
ಎಲ್ಲಿಂದ ಇದ್ದೀರಾ?
ನಾವು ವಿದ್ಯಾರಣ್ಯಪುರದಿಂದ.
ಹೌದಾ? ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು ನಿಮಗೆ?
ನನಗೆ ನನ್ನ ಫ್ರೆಂಡ್ ಸರ್, ಇವರು ಅಕ್ಕನ ಮಗಳಲ್ಲೇ ಇದ್ದರು.
ಹಾ ಹಾ.
ಸೊ ಅದ್ರ ಮೂಲಕ ಇಂದ ನನಗೆ ಇದು ಗೊತ್ತಾಗಿದ್ದು ಸರ್.
ಹೌದಾ ಅಮ್ಮ, ಏನ್ ಸಮಸ್ಯೆ ಇತ್ತಮ್ಮ?
ಸರ್, ನನ್ನ ಮಕ್ಳಿಗೋಸ್ಕರ ಬಂದಿರೋದು.
ಹಾ ಹಾ.
ಅದು ನನಗೆ 4 ದೋಷ ಇದೆ ಅಂತ ಹೇಳಿದ್ರು. ಇಲ್ಲಿ ಬಂದಮೇಲೆ ಗೊತ್ತಾಯಿತು. ಅದಕ್ಕೆ ಮುಂಚೆ ಗೊತ್ತಿತ್ತು, ಬಟ್ ಪರಿಹಾರ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ.
ಹ್ಮ್.
ಇಲ್ಲಿಗೆ ಬಂದ್ಬಿಟ್ಟು ನಾನು 2 ವೀಕ್ ಹಿಂದೆಗಡೆ ಪರಿಹಾರ ಮಾಡ್ಕೊಂಡಿದ್ದೀನಿ.
ಹಾ ಹಾ.
4 ದೋಷ ಇದೆ ಅಂತ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು.
ಹೌದಾ ಅಮ್ಮ, ಇಲ್ಲಿ ಇನ್ನೇನಾದ್ರು ಸಮಸ್ಯೆ, ನಿಮ್ಗೆ ಏನಾದ್ರು ಸಮಸ್ಯೆ ಇತ್ತಾ ಹೆಂಗೆ?
ಇನ್ನೇನು ಸಮಸ್ಯೆ ಇಲ್ಲ ಸರ್, ಮಕ್ಳಿಗೋಸ್ಕರನೇ ಬಂದಿದ್ದೀನಿ. ಹಾಗೆ ಆಗತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ.
ಹಾ ಹಾ.
ಮತ್ತು ದೇವ್ರು ಬರೀತಾರಲ್ಲ, ಅದರಲ್ಲೂ ಕೂಡ ಬರೆದು ಹೇಳಿದೆ ಆಗತ್ತೆ ಅಂತ.
ಹಾ ಹಾ.
ಅದೇ ಪರಿಹಾರ ಮಾಡ್ಕೊಂಡಿದ್ದೀನಿ. ನೋಡ್ಬೇಕು, ಇಲ್ಲಿ ಬಂದು ಭಕ್ತಾದಿಗಳನ್ನೆಲ್ಲ ಕೇಳಿದ್ದೀನಿ. ಎಲ್ಲರೂ ಎಂಕ್ವೈರಿ ಮಾಡಿದಾಗ ಅವರೆಲ್ಲ ಹೇಳಿದ್ದು ಆಗಿದೆ ಆಗಿದೆ ಅಂತಾನೆ.
ಹಾ.
ಸೊ ಹಂಗಾಗಿ ನಾನು ಬಂದಿರೋದು.
ನಿಮ್ದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ನನ್ನ ಎಕ್ಸ್ಪೀರಿಯನ್ಸ್ ಚೆನ್ನಾಗೇ ಇದೆ ಸರ್. ಇವಾಗ ನಾನು ಎಲ್ಲಿ ದೇವಸ್ಥಾನಕ್ಕೆ ಹೋಗಲ್ಲ ಹೇಳಬೇಕು ಅಂದರೆ, ಅವತ್ತು ಬಂದ್ಬಿಟ್ಟು ನೈಟೆಲ್ಲ ಇದ್ವಿ. ಮತ್ತು ಎರಡನೇ ವಾರ, ಇವಾಗ ಮೂರನೇ ವಾರ ಅವ್ರು ಬೇಡ ಅಂದ್ರೆ ನಾವಾಗ ನಾವೇ ಬಂದ್ವಿ 3 ಜನನೂ.
ಹಾ ಹಾ. ಹೌದಾ?
ಅದಕ್ಕೇನೆ ಅಷ್ಟಿದೆ.
ಅಮ್ಮನ ಪವಾಡ ಅಷ್ಟಿದೆ. ಹೌದಾ?
ಅದೇ ನಂಬ್ಕೊಂಡಿದ್ದೀನಿ. ಅದೇ ಇನ್ನು ಮಗು ಆಗ್ಬಿಟ್ಟು ಇದು ಇಲ್ಲೇನೆ ಇದು ಇದು ಮಾಡ್ಕೊಳ್ತೀವಿ ಅಂತ ಹರಕೆ ಎಲ್ಲ ಹೊತ್ಕೊಂಡಿದ್ದೀವಿ.
ಹಾ ಹಾ. Okay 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 okay.
Okay sir.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಮ್ಮ?
ಭಕ್ತಾದಿಗಳು ಬಂದ್ಬಿಟ್ಟು ಸಮಸ್ಯೆಗಳು ತುಂಬ ಇದೆ ಸರ್. ತುಂಬ ಜನಕ್ಕೂ ಪರಿಹಾರ ಆಗಿದೆ ಅಂತ ಹೇಳಿದ್ದಾರೆ.
ಹ್ಮ್.
ಮತ್ತು ಒಬ್ರಿಗೇನೋ 10 ವರ್ಷದಿಂದ ಮಕ್ಕಳಾಗಿಲ್ಲ, ಅದಕ್ಕೆ ಆಗಿದೆ ಅಂತ ಹೇಳಿದ್ದಾರೆ. ಅದೊಂದು ನನಗೆ ಕೇಳ್ಪಟ್ಟು ಬಂದೆ.
ಹ್ಮ್.
ಮತ್ತೆ ಬಂದ್ಬಿಟ್ಟು ಮೊನ್ನೆ 4 ದಿವಸ ಹಿಂದೆ ಅಂತ ಯಾರಿಗೋ ಮಹೇಶ್ವರ್ ಇರಲಿಲ್ಲ, ಅವರು ಚೆನ್ನಾಗಾಗಿದ್ದಾರೆ ಅಂತಲೇ ಹೇಳಿದ್ರು.
ಹಾ
ಸೊ ಹಂಗಾಗಿ ನಂಬಿಕೆನೇ ಮುಖ್ಯ ಅಲ್ವಾ, ಅದಕ್ಕೆ ನಂಬ್ಕೊಂಡೇ ಬಂದೆ.
ಹಾ. ಇವತ್ತು ಬರವಣಿಗೆ ಅಲ್ಲಿ ಆಗ್ತಾ ಇತ್ತು.
ಹ್ಞೂ ಹಾಂ
ನಿಮ್ಗೆ ಬರವಣಿಗೆ ಮೇಲೆ ಬರೋ ಮೊದಲು ವಿಶ್ವಾಸ ಇದೆಯಾ? ಅಲ್ಲಿ ಏನ್ ಹೇಳ್ತಾರೆ ಅಮ್ಮನವ್ರು, ಅದು ಸತ್ಯ?
ಹಾಂ, ಸತ್ಯನೇ ಸರ್. ಯಾಕೆಂದರೆ ನಾವು ಮನಸ್ಸಲ್ಲಿ ಇಟ್ಕೊಂಡಿರೋದು ನಾವು ಬರೆಯೋದಂದ್ರೆ ಬೇರೆ, ಅದು ದೇವರೇ ಬರೆಯತ್ತೆ ಅಂದರೆ ನಾವು ಹೆಂಗೆ ತಿರ್ಗಿಸ್ಬೇಕಂದ್ರೆ ನಾವು ಏನು ಅಂದ್ಕೊಂಡಿದ್ವಿ ಅಂತ ಗೊತ್ತಾಗಬೇಕಲ್ಲ ಫಸ್ಟ್ ಆಫ್ ಆಲ್, ಅದು ನಾವು ಹಾಗೆ ಮುಖ್ಯ.
ಹಾ. ಹೌದೌದು. ಹೌದಾ? ನೀವು ಕೇಳಿದ್ದೀರಾ?
ಹಾಂ, ನಾನು ಕೇಳಿದ್ದೀನಿ ಸರ್. ಲಾಸ್ಟ್ ವೀಕಲ್ಲಿ ಬಂದಾಗ, ಲಾಸ್ಟ್ ವೀಕ್ ಮಂಗಳವಾರ ಕೇಳಿದ್ದೀನಿ.
ಹಾ ಹಾ. ಹಾ.
ನನಗೆ 2 ಸತಿ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ಬರೆದಿದೆ.
Okay okay.
Okay sir, ನಂಬಿಕೆ ಇದೆ 100%.
ಅಂದ್ರೆ ನಂಬಿಕೆ ಇದೆ ಅಮ್ಮನ ಮೇಲೆ 100%. Thank you ಮಾ, thank you.
Welcome sir, welcome sir.
ಬಹಳ ಧನ್ಯವಾದಗಳು ನಿಮಗೆ. ಆ ಭಗವಂತನ ಆಶೀರ್ವಾದ ಇರಲಿ.
Okay sir.
Thank you.